ಮಹಾಭಾರತದ ಯುದ್ಧ ಶುರುವಾಗಿ ಹತ್ತು ದಿನವಾಗಿತ್ತು. ಈ ಯುದ್ಧದಲ್ಲಿ ಪಾಂಡವರ ಸೇನಾಧಿಪತಿಯಾಗಿ ಧೃಷ್ಟದ್ಯುಮ್ನ ಇದ್ದರೆ ಕೌರವರ ಸೇನಾಧಿಪತಿಯಾಗಿ ಪಿತಾಮಹ ಭೀಷ್ಮರಿದ್ದರು. ಈ ಹತ್ತು ದಿನದ ಯುದ್ಧದಲ್ಲಿ ಪಿತಾಮಹ ಭೀಷ್ಮರು ಪಾಂಡವರ ಸೇನೆಯ ಮೇಲೆ ಎರಗಿ ಪಾಂಡವರ ಸೇನೆಗೆ ಭಾರಿಯಾಗಿ ಪರಿಣಮಿಸಿದ್ದರು. ಹೀಗೆ ಪರಾಕ್ರಮಿಯಾಗಿದ್ದ ಭೀಷ್ಮರ ನಾಯಕತ್ವದಲ್ಲಿದ್ದ ಕೌರವ ಸೇನೆ ಪಾಂಡವ ಸೇನೆಯೊಂದಿಗೆ ಸರಿಸಮಾನವಾಗಿ ಹೋರಾಟ ಮಾಡುತ್ತಿತ್ತು. ಆದರೆ ಈ ಹತ್ತು ದಿನದಲ್ಲಿ ಭೀಷ್ಮರಾಗಲಿ ಉಳಿದ ಕೌರವರಾಗಲಿ ಪಂಚಪಾಂಡವರ ಕೂದಲನ್ನು ಕೊಂಕಿಸಲಾಗಿರಲಿಲ್ಲ. ಹೀಗಿರುವಾಗ ಭೀಷ್ಮ ಪಿತಾಮಹರ ಬಲವನ್ನ ತಿಳಿದವನಾಗಿದ್ದ ದುರ್ಯೋಧನ, ಪಿತಾಮಹರು ಎಷ್ಟೊಂದು ಬಲಶಾಲಿ, ಅವರು ಮನಸ್ಸು ಮಾಡಿದ್ದರೆ ಇಷ್ಟೊತ್ತಿಗೆ ಪಂಚಪಾಂಡವರಲ್ಲಿ ಒಂದಿಬ್ಬರನ್ನಾದರೂ ಕೊನೆಗಾಣಿಸುತ್ತಿದ್ದರು. ಆದರೆ ಇವರು ಅವರ ಸೈನ್ಯವನ್ನಷ್ಟೇ ಗುರಿ ಮಾಡಿಕೊಂಡು ಹೋರಾಡುತ್ತಿದ್ದಾರೆ. ಬಹುಶಃ ಇವರಿಗೆ ಪಾಂಡವರ ಮೇಲೆ ಇರುವ ಮಮತೆಯಿಂದಾಗಿ ಅವರಿಗೆ ಏನೂ ಹಾನಿ ಮಾಡುತ್ತಿಲ್ಲ. ಪಾಂಡವರ ಮೇಲಿರುವ ಮಮತೆಯಿಂದಾಗಿ ಈ ಪಿತಾಮಹರು ನನಗೆ ದ್ರೋಹ ಮಾಡುತ್ತಿದ್ದಾರೆ ಎಂದು ಭೀಷ್ಮರ ಮೇಲೆ ಸಂಶಯ ಮೂಡಿಸಿಕೊಂಡ. ಹೀಗೆ ತನಗೆ ಬಂದ ಈ ಅನುಮಾನದಿಂದ ತಳಮಳಿಸತೊಡಗಿದ ದುರ್ಯೋಧನ ಆ ರಾತ್ರಿಯೇ ಭೀಷ್ಮರಿದ್ದ ಶಿಬಿರಕ್ಕೆ ಬಂದು ತನ್ನಲ್ಲಿ ಮೂಡಿದ ಅನುಮಾನವನ್ನ ಭೀಷ್ಮರಿಗೆ ನೇರವಾಗಿಯೇ ಹೇಳಿಬಿಟ್ಟ. ಆಗ ಭೀಷ್ಮರು ದುರ್ಯೋಧನ ಹೀಗೆ ತನ್ನ ಮೇಲೆ ಅನುಮಾನ ಪಡುತ್ತಿರುವುದನ್ನು ಕಂಡು ಬೇಸರಗೊಂಡರು. ಆದರೂ ಅವರು ದುರ್ಯೋಧನನ ಅನುಮಾನ ಹೋಗಲಾಡಿಸಲು ದುರ್ಯೋಧನನಿಗೆ, ನಿನಗೆ ಈ ರೀತಿ ಅನುಮಾನ ಬಂದಿರುವುದು ಸಹಜವೇ. ಆದರೆ ನಿನ್ನ ಈ ಸಂದೇಹವನ್ನ ಬಿಟ್ಟು ಬಿಡು. ಸಂದರ್ಭ ಬಂದಾಗ ನನ್ನೆಲ್ಲ ಶಕ್ತಿಯನ್ನು ಆ ಕುಂತಿಪುತ್ರರ ಮೇಲೆ ಪ್ರಯೋಗಿಸುತ್ತೇನೆ. ಈಗ ಈ ಸಂದೇಹ ತೊರೆದು ನಿಶ್ಚಿಂತೆಯಿಂದಿರು ಎಂದು ಹೇಳಿದರು. ಆದರೆ ಬಾಲ್ಯದಿಂದಲೂ ಭೀಷ್ಮರಿಗಿದ್ದ ಪಾಂಡವರ ಮೇಲಿನ ಮಮತೆ ಅರಿತಿದ್ದ ದುರ್ಯೋಧನ ಅವರ ಮಾತನ್ನ ನಂಬದೆ ಅವರನ್ನ ಮತ್ತೆ ಅನುಮಾನದಿಂದಲೇ ನೋಡತೊಡಗಿದ. ಆತನ ಈ ನೋಟದಿಂದ ಆತನಿಗೆ ನನ್ನ ಮೇಲಿನ ಸಂಶಯ ಪರಿಹಾರವಾಗಿಲ್ಲ ಎನ್ನುವುದನ್ನು ಅರಿತ ಭೀಷ್ಮರು, ವತ್ಸ, ನಿನಗೆ ನನ್ನ ಮೇಲಿರುವ ಈ ಅನುಮಾನ ದೂರವಾಗುವಂತೆ ಕಾಣುತ್ತಿಲ್ಲ. ಅದಕ್ಕಾಗಿ ನಾನು ಏನು ಮಾಡಬೇಕು ನೀನೇ ಹೇಳು ಎಂದು ದುರ್ಯೋಧನನ್ನ ಕೇಳಿದರು. ಆಗ ದುರ್ಯೋಧನ, ನನಗೆ ಬೇಕಾಗಿರುವುದು ಪಾಂಡವರ ಮೃತ್ಯು. ಅದಕ್ಕಾಗಿ ನೀವು ನಿಮ್ಮೆಲ್ಲ ದಿವ್ಯಶಕ್ತಿಗಳನ್ನು ಉಪಯೋಗಿಸಬೇಕು ಎಂದು ಕೇಳಿದ. ಆಗ ಭೀಷ್ಮರು ಆತನ ಮಾತಿಗೆ ಒಪ್ಪಿ ತಮ್ಮ ಶಸ್ತ್ರವಿದ್ಯೆಯನ್ನ ಬಳಸಿ ಅಲ್ಲಿಯೇ ಐದು ಸ್ವರ್ಣ ಬಾಣಗಳನ್ನು ಪ್ರಕಟ ಮಾಡಿದರು. ನಂತರ ಆ ಬಾಣಗಳನ್ನು ಮಂತ್ರಿಸಿ ಅವುಗಳನ್ನು ದುರ್ಯೋಧನನಿಗೆ ತೋರಿಸುತ್ತಾ, ದುರ್ಯೋಧನ, ನೀನು ಹೇಳಿದಂತೆ ನನ್ನ ದಿವ್ಯ ಶಸ್ತ್ರವಿದ್ಯೆಯನ್ನ ಪಾಂಡವರ ಮೃತ್ಯುವಿಗಾಗಿ ಈ ಐದು ಸ್ವರ್ಣ ಬಾಣಗಳ ಮೂಲಕ ಪ್ರಕಟಿಸಿದ್ದೇನೆ. ಈ ಬಾಣಗಳಿಂದ ಪಾಂಡವರನ್ನ ಕಾಯಲು ಪರಮಾತ್ಮನಿಂದಲೂ ಸಾಧ್ಯವಿಲ್ಲ. ನಾಳೆಯೇ ಇವುಗಳನ್ನು ಪಾಂಡವರ ಮೇಲೆ ಪ್ರಯೋಗಿಸುತ್ತೇನೆ. ಈಗಲಾದರೂ ನಿಶ್ಚಿಂತೆಯಿಂದಿರು ಎಂದು ದುರ್ಯೋಧನನಿಗೆ ಸಮಾಧಾನ ಹೇಳಿದರು.
ಆದರೂ ಕೂಡ ದುರ್ಯೋಧನನಿಗಿದ್ದ ಪಾಂಡವರ ಮೇಲಿನ ದ್ವೇಷ ಹಾಗೂ ಅವರನ್ನ ಕೊನೆಗಾಣಿಸಬೇಕೆಂಬ ಆತುರದ ಕಾರಣದಿಂದಾಗಿ ಭೀಷ್ಮರು ತನ್ನ ಕಣ್ಮುಂದೆಯೇ ಇಷ್ಟೆಲ್ಲ ಮಾಡಿದರೂ ಆತನ ಅನುಮಾನ ಪೂರ್ಣ ಪರಿಹಾರವಾಗಲಿಲ್ಲ. ಆಗ ಆತ ಒಂದು ವೇಳೆ ಮರುದಿನ ಪಿತಾಮಹರು ಮನಸ್ಸು ಬದಲಿಸಿದರೆ ಏನು ಮಾಡಬೇಕು ಎಂದು ಯೋಚಿಸಿ ನಂತರ ಭೀಷ್ಮರಿಗೆ ಹೇಳಿದ, ಪಿತಾಮಹ, ನೀವು ಈ ದಿವ್ಯ ಬಾಣಗಳನ್ನು ನನಗೆ ನೀಡಿ, ನಾಳೆ ರಣರಂಗದಲ್ಲಿ ನಾನು ಇವುಗಳನ್ನು ನಿಮಗೆ ನೀಡಿ ನೆನಪಿಸುತ್ತೇನೆ. ನನ್ನ ಕಣ್ಮುಂದೆಯೇ ನೀವು ಪಾಂಡವರನ್ನ ಕೊನೆಗಾಣಿಸಬೇಕು ಎಂದು ಹೇಳಿದ. ಆಗ ಭೀಷ್ಮರು ಆತನ ಮಾತಿಗೆ ಒಪ್ಪಿ ಆ ಐದು ಸ್ವರ್ಣ ಬಾಣಗಳನ್ನು ದುರ್ಯೋಧನನಿಗೆ ನೀಡಿದರು. ನಂತರ ಅವುಗಳನ್ನು ಪಡೆದ ದುರ್ಯೋಧನ ತನ್ನ ಶಿಬಿರಕ್ಕೆ ಹಿಂದಿರುಗಿದ. ಆದರೆ ಭೀಷ್ಮ ದುರ್ಯೋಧನರ ನಡುವೆ ಈ ಪ್ರಸಂಗ ನಡೆಯುವಾಗ ಭೀಷ್ಮರ ಶಿಬಿರಕ್ಕೆ ಕಿವಿಗೊಟ್ಟು ನಿಂತಿದ್ದ ಪಾಂಡವರ ಗೂಢಚಾರನೊಬ್ಬ ಇವರ ಮಾತನ್ನೆಲ್ಲ ಕೇಳಿಬಿಟ್ಟಿದ್ದ. ಈ ಗೂಢಚಾರ ನಡುರಾತ್ರಿಯಲ್ಲಿ ನಡೆದು ಹೋಗುತ್ತಿದ್ದ ದುರ್ಯೋಧನನನ್ನು ನೋಡಿ ಮರೆಯಾಗಿ ಆತನನ್ನ ಹಿಂಬಾಲಿಸಿ ಭೀಷ್ಮರ ಈ ಶಿಬಿರದ ಬಳಿ ಬಂದಿದ್ದ. ಹೀಗೆ ಈ ರೀತಿ ಪಾಂಡವರ ಹತ್ಯೆಗೆ ದುರ್ಯೋಧನ ಹಾಗೂ ಭೀಷ್ಮರ ತಂತ್ರವನ್ನ ತಿಳಿದ ಈ ಗೂಢಚಾರ ಆ ರಾತ್ರಿಯೇ ಪಾಂಡವರ ಶಿಬಿರಕ್ಕೆ ಬಂದು ವಿಷಯವನ್ನೆಲ್ಲ ಪಾಂಡವರಿಗೆ ಹೇಳಿದ. ಆಗ ಕೃಷ್ಣನು ಕೂಡ ಅಲ್ಲಿಯೇ ಇದ್ದ. ಆಗ ಪಾಂಡವರಿಗೆ ದೊಡ್ಡ ಚಿಂತೆ ಶುರುವಿಟ್ಟುಕೊಂಡಿತು. ಏಕೆಂದರೆ ಸ್ವತಃ ಪಿತಾಮಹರೇ ತಮ್ಮೆಲ್ಲ ಶಸ್ತ್ರವಿದ್ಯೆಯಿಂದ ಪ್ರಕಟಿಸಿರುವ ಆ ಬಾಣಗಳಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎನ್ನುವುದು ಅವರಿಗೆ ತಿಳಿದಿತ್ತು. ಈ ವಿಷಯದಲ್ಲಿ ಕೃಷ್ಣ ಪರಮಾತ್ಮನು ಏನೂ ಮಾಡುವಂತಿದ್ದಿಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ಅಲ್ಲಿಯೇ ಇದ್ದ ಕೃಷ್ಣ ಪಾಂಡವರಿಗೆ ಒಂದು ಪರಿಹಾರವನ್ನ ಸೂಚಿಸಿದ. ಹಿಂದೊಮ್ಮೆ ಅರ್ಜುನನು ಯಕ್ಷರು ಹಾಗೂ ಗಂಧರ್ವರ ದಾಳಿಯಿಂದ ದುರ್ಯೋಧನನ ಪ್ರಾಣವನ್ನ ಕಾಪಾಡಿದ್ದ. ಆಗ ಪ್ರಾಣ ಉಳಿಸಿಕೊಂಡಿದ್ದ ದುರ್ಯೋಧನ ತನ್ನನ್ನು ಕಾಪಾಡಿದ ಅರ್ಜುನನಿಗೆ, ನನ್ನ ಪ್ರಾಣ ಉಳಿಸಿದ ನಿನ್ನ ಈ ಋಣವನ್ನ ನಾನು ತೀರಿಸಬೇಕು, ಅದಕ್ಕಾಗಿ ನನ್ನ ಬಳಿಯಿರುವ ಯಾವುದೇ ಬೆಲೆ ಬಾಳುವ ವಸ್ತುಗಳನ್ನ ಕೇಳು, ನೀಡುತ್ತೇನೆ ಎಂದು ಹೇಳಿದ್ದ. ಆದರೆ ಅರ್ಜುನ ಆಗ ಏನೂ ಕೇಳದೆ ಸುಮ್ಮನಾಗಿದ್ದ. ಹೀಗೆ ಹಿಂದೆ ನಡೆದಿದ್ದ ಈ ಪ್ರಸಂಗವನ್ನ ಮರೆತಿದ್ದ ಅರ್ಜುನನಿಗೆ ಶ್ರೀಕೃಷ್ಣ ಮತ್ತೆ ನೆನಪಿಸಿದ. ನಂತರ ಅರ್ಜುನನಿಗೆ, ಪಾರ್ಥ, ನಿನಗೆ ದುರ್ಯೋಧನ ಮಾತು ಕೊಟ್ಟಂತೆ ಆತನಿಂದ ಬೆಲೆ ಬಾಳುವ ವಸ್ತುಗಳನ್ನ ಕೇಳುವ ಸಮಯ ಈಗ ಬಂದಿದೆ. ಹಾಗಾಗಿ ನೀನು ದುರ್ಯೋಧನನ ಬಳಿ ಹೋಗಿ ಆತ ನೀಡಿದ್ದ ಮಾತನ್ನ ಆತನಿಗೆ ನೆನಪಿಸಿ ಆ ಬಾಣಗಳನ್ನ ತೆಗೆದುಕೊಂಡು ಬಾ ಎಂದು ಅರ್ಜುನನಿಗೆ ದುರ್ಯೋಧನನ ಬಳಿ ಹೋಗುವಂತೆ ಹೇಳಿದ. ಕೃಷ್ಣ ಹೇಳಿದಂತೆ ಅರ್ಜುನ ಆ ರಾತ್ರಿಯೇ ದುರ್ಯೋಧನನ ಶಿಬಿರದ ಕಡೆಗೆ ನಡೆದ. ಹೀಗೆ ತನ್ನ ಶಿಬಿರಕ್ಕೆ ಬಂದ ಅರ್ಜುನನನ್ನ ಕಂಡು ಆಶ್ಚರ್ಯಗೊಂಡ ದುರ್ಯೋಧನ ಅರ್ಜುನನಿಗೆ ಈಗ ಇಲ್ಲಿ ಬಂದಿರುವ ಉದ್ದೇಶ ಏನು ಎಂದು ಕೇಳಿದ. ಆಗ ಅರ್ಜುನ ಹಿಂದೆ ದುರ್ಯೋಧನ ತನಗೆ ನೀಡಿದ್ದ ಮಾತನ್ನ ದುರ್ಯೋಧನನಿಗೆ ನೆನಪಿಸಿದ.
ಆ ಮಾತನ್ನ ಕೇಳಿ ದುರ್ಯೋಧನ ಸರಿ, ಹಾಗಿದ್ದರೆ ನಿನಗೆ ನನ್ನಿಂದ ಈಗ ಏನು ಬೇಕಾಗಿದೆ ಕೇಳು ಎಂದ. ಆಗ ಅರ್ಜುನ ತಮ್ಮ ಹತ್ಯೆಗೆಂದು ನೀನು ತೆಗೆದಿರಿಸಿರುವ ಆ ಬಾಣಗಳನ್ನ ನನಗೆ ನೀಡು ಎಂದು ಕೇಳಿದ. ಅರ್ಜುನನ ಆ ಮಾತನ್ನ ಕೇಳಿದ ದುರ್ಯೋಧನ ಬಾಣಗಳ ವಿಷಯ ಈತನಿಗೆ ಹೇಗೆ ತಿಳಿಯಿತು ಎಂದು ಆಶ್ಚರ್ಯಗೊಂಡ. ನಂತರ ಸುಧಾರಿಸಿಕೊಂಡು ಅರ್ಜುನನಿಗೆ ಆ ಬಾಣಗಳನ್ನ ಬಿಟ್ಟು ಬೇರಿನ್ನೇನಾದರೂ ಕೇಳು, ನೀಡುತ್ತೇನೆ ಎಂದ. ಆದರೆ ಅರ್ಜುನ ನೀಡುವುದಾದರೆ ಆ ಬಾಣಗಳನ್ನೇ ನೀಡು ಎಂದು ಕೇಳಿದ. ಆಗ ದುರ್ಯೋಧನ ಅವುಗಳನ್ನ ನೀಡಲು ಸಾಧ್ಯವಿಲ್ಲ ಎಂದು ನುಡಿದ. ಇದರಿಂದ ಅರ್ಜುನ ಕೋಪಗೊಂಡು ಕೊಟ್ಟ ಮಾತನ್ನ ತಪ್ಪುವುದು ಕ್ಷತ್ರಿಯ ಧರ್ಮವಲ್ಲ, ಹಾಗಾಗಿ ಅಂದು ನೀನು ಕೊಟ್ಟ ಮಾತನ್ನು ಇಂದು ನೆರವೇರಿಸಿದರೆ ವೀರನೆನಿಸುತ್ತೀಯ ಎಂದು ಕ್ಷಾತ್ರಧರ್ಮವನ್ನ ದುರ್ಯೋಧನನಿಗೆ ನೆನಪಿಸಿದ. ಆದರೂ ಕೂಡ ಪಾಂಡವರ ಹತ್ಯೆಗೆ ತನ್ನ ಬಳಿಯಿದ್ದ ಆ ಆಯುಧಗಳನ್ನ ನೀಡಲು ದುರ್ಯೋಧನ ಖಡಾಖಂಡಿತವಾಗಿ ನಿರಾಕರಿಸಿಯೇ ಬಿಟ್ಟ. ಆಗ ಅರ್ಜುನ ವಿಧಿಯಿಲ್ಲದೆ ಮತ್ತೆ ಕೋಪಗೊಂಡು ನಿನ್ನ ಬಳಿ ನನಗೆ ನೀಡಲು ಬೇರಿನ್ನೇನು ಇರಲು ಸಾಧ್ಯ? ನಮ್ಮನ್ನು ಎದುರಿಸಲಾಗದ ಹೇಡಿ ನೀನು. ಹಾಗಾಗಿ ಭೀಷ್ಮರ ದಿವ್ಯ ಶಕ್ತಿಯನ್ನ ಬಳಸಿ ನಮ್ಮನ್ನ ಗೆಲ್ಲಲು ನೋಡುತ್ತಿದ್ದೀಯ. ನಿನ್ನಂತಹ ಹೇಡಿಯಿಂದ ಕೊಟ್ಟ ಮಾತನ್ನು ನೆರವೇರಿಸು ಎಂದು ಕೇಳಲು ಬಂದಿರುವ ನನಗೆ ಬುದ್ಧಿಯಿಲ್ಲ ಎಂದು ಎದ್ದು ಹೊರಡಲು ನಿಂತ. ಆಗ ಅರ್ಜುನನ ಈ ಮಾತುಗಳು ದುರ್ಯೋಧನನನ್ನ ಕೆರಳಿಸಿತು. ತನ್ನನ್ನು ಹೇಡಿ ಎಂದ ಆ ಮಾತುಗಳನ್ನ ಅರಗಿಸಿಕೊಳ್ಳಲಾಗದ ದುರ್ಯೋಧನನ ಸ್ವಾಭಿಮಾನ ಜಾಗೃತವಾಯಿತು. ಅಲ್ಲದೆ ಪಾಂಡವರನ್ನು ಗೆಲ್ಲಲಾಗುವ ಶಕ್ತಿಯಿಲ್ಲದೆ ಕೊಟ್ಟ ಮಾತನ್ನು ತಪ್ಪಿದ ಎನ್ನುವ ಅಪಕೀರ್ತಿ ಬರಬಹುದೆನ್ನುವ ಭಯ ದುರ್ಯೋಧನನಲ್ಲಿ ಮೂಡಿತು. ಆಗ ದುರ್ಯೋಧನ ಶಾಂತನಾಗಿ ಅರ್ಜುನನಿಗೆ ತಾನು ಹಿಂದೆ ಕೊಟ್ಟ ಮಾತನ್ನ ನೆರವೇರಿಸಲು ಆ ಬಾಣಗಳನ್ನ ಅರ್ಜುನನಿಗೆ ನೀಡಿದ. ಹೀಗೆ ಭೀಷ್ಮರಿಂದ ಅಂತ್ಯ ಕಾಣಬೇಕಾಗಿದ್ದ ಪಾಂಡವರ ಜೀವ ಅಂದು ಉಳಿಯಿತು. ಇದರಿಂದಾಗಿ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ವಿಜಯಿಯಾಗಲು ಸಾಧ್ಯವಾಯಿತು.